ಸದ್ಗುರು ದುಂಡೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ. ಇವಾಗ ಪಕ್ಕ ಆಯ್ತು ರೀ, ಎಚ್ಚರಿಕೆ ಅದ್ರೆ ಅಂತ ಈಗ ಗೊತ್ತಾಯ್ತು. ಇರಲಿ. ಆರಂಭದಲ್ಲಿ ನನ್ನ ಆರಾಧ್ಯ ದೇವನಾಗಿರುವ ಗದುಗಿನ ಮಹಾತ್ಮ ಪುಟ್ಟರಾಜ ಗುರುವರ್ಯರನ್ನ ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಈ ಕ್ಷೇತ್ರದ ಪಾಲಕನಾಗಿರುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವನಾಗಿರುವಂಥ ನಲವತ್ತೆರಡನೆಯ ಪುಣ್ಯಾರಾಧನೆಯನ್ನ ಬಹಳಷ್ಟು ಭಕ್ತರಿಂದ ವಿಜೃಂಭಣೆಯಿಂದ ಆಚರಿಸಿಕೊಂಡಿರುವಂಥ ಮಹಾ ತಪಸ್ವಿಗಳಾಗಿರುವ ಸದ್ಗುರು ಸಿದ್ಧಲಿಂಗೇಶ್ವರರ ಅಡೆದ ಅವರುಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಮಾತೃ ಸ್ವರೂಪಿಗಳಾಗಿರುವ ಭಕ್ತರಿಗೋಸ್ಕರವಾಗಿ ತಮ್ಮ ದೇಹವನ್ನೇ ಸಮರ್ಪಣೆ ಮಾಡುತ್ತಿರುವಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಮ ಪೂಜ್ಯರಾದ ಸದ್ಗುರು ದುಂಡೇಶ್ವರ ಮಹಾಸ್ವಾಮಿಗಳವರ ಅಡಿದಾವರುಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ವೇದಿಕೆಯಲ್ಲಿ ಪ್ರತಿನಿತ್ಯಲೂ ನಿಮ್ಮೆಲ್ಲರಿಗೂ ಜ್ಞಾನವನ್ನು ಉಣಬಡಿಸಲು ಆಗಮಿಸಿರುವಂಥ ಹುಬ್ಬಳ್ಳಿಯ ಬಸವಯ್ಯ ಸ್ವಾಮಿಗಳವರಲ್ಲಿ ಮತ್ತು ಗದಗಿನ ಅಸುಂಡಿ ನೀಲಮ್ಮ ತಾಯಿಯವರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ಇನ್ನೋರ್ವ ಮಹಾಶರಣಿಯಾಗಿರುವಂಥ ಮೈತ್ರಾ ತಾವಿಯರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿ ಸೇರಿರುವಂಥ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿ ವಿಚಾರ ಬಹಳ ವಿಶೇಷವಾಗಿರುವಂಥದ್ದು. ನಿಜಗುಣ ಶಿವಯೋಗಿಗಳವರು ಒಂದು ಬರೆದಿರುವಂಥ ಪದ್ಯ ಯಾವುದು ಅಂತಂದ್ರೆ, ಮುಕ್ತಿಕಾಂತಿಯ ರತಿ ಸುಮ್ಮನಾಗುವುದೇ ನೀತಿ ಅನ್ನುವಂಥದ್ದನ್ನು ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಮುಕ್ತಿ ಸಿಗಬೇಕಂದ್ರೆ ಏನು ಮಾಡಬೇಕು? ಎಲ್ಲರಿಗೂ ಮುಕ್ತಿ ಸಿಗೋದಕ್ಕೆ ಸಾಧ್ಯ ಇಲ್ಲಪ್ಪ ನನಗನಿಸಿದ ಪ್ರಕಾರ. ಅದಕ್ಕೆ ಒಬ್ಬ ಕವಿ ಬಹಳ ಚಂದ ಬರೀತಾನೆ, ಸಜ್ಜನರ ಸಂಘವ ಜೊತೆಗಿರಲು, ಸಜ್ಜನರ ಸಂಘವ ಜೊತೆಗಿರಲು ಶಿವಾಲಯದೊಳು ಕುಳಿತು ಹಾಲು ಸಕ್ಕರೆ ಸವಿದಂತೆ, ದುರ್ಜನರ ಸಂಘವ ಜೊತೆಗಿರಲು, ದುರ್ಜನರ ಸಂಘವ ಜೊತೆಗಿರಲು ಬಿಸಿಲಲ್ಲಿ ಕುಳಿತು ಹಸಿಕಾರ ಉಂಡಂತೆ, ಶರಣರ ಸಂಘವ ಜೊತೆಗಿರಲು, ಶರಣರ ಸಂಘವ ಜೊತೆಗಿರಲು ಮುತ್ತಿನ ಪಲ್ಲಕ್ಕಿಯೊಳು ಕುಳಿತು ಕೈಲಾಸ ನೋಡೆಂದ ಪ್ರಭುಕುಮಾರೀಶ.
ಎಲ್ಲರಿಗೂ ಸಿಗೋದಕ್ಕೆ ಸಾಧ್ಯ ಏನ್ರಿ ಮುಕ್ತಿ? ಯಾರು ಗುರುವಿನ ಸಂಘ ಮಾಡ್ತಾರ, ಗುರು ಮುಕ್ತನಾಗಿರ್ತಾನೆ. ಗುರು ನಮ್ಮೆಲ್ಲರಿಗೂ ಮುಕ್ತಿಯ ಮಾರ್ಗವನ್ನು ತೋರಿಸ್ತಕ್ಕಂಥದ್ದು. ಇಲ್ಲಿ ಮೈತ್ರಾ ತಾಯಿಯವರು ಹೇಳಿದ್ರಲ್ಲ, ಗುರು ಬೇಕು. ನಿಜಗುಣ ಶಿವಯೋಗಿಗಳವರು ಹೇಳಿರುವಂತ ಮಾತುಗಳೇ ಇದನ್ನೇ. ಎಲ್ಲರಿಗೂ ಮುಕ್ತಿ ಸಿಗಬೇಕಾಗಿತ್ತು ಅಂದ್ರೆ ಸುಮ್ ಕುಂತ್ರ ಮುಕ್ತಿ ಸಿಗೋದಿಲ್ಲಪ್ಪ. ಎಲ್ಲರಿಗೂ ಸುಮ್ ಕುಂತ್ರ ಮುಕ್ತಿ ಸಿಗೋದಿಲ್ಲ. ಮುಕ್ತಿ ಸಿಗಬೇಕಂತಂದ್ರೆ ಅದಕ್ಕೊಂದಿಷ್ಟು ಕ್ರಿಯೆಗಳದಾವ, ಅದಕ್ಕೊಂದು ಮಾರ್ಗದ. ಆ ಮಾರ್ಗಗಳನ್ನ ನಾವು ಹುಡುಕ್ತಾ ಇಲ್ಲ. ಏನ್ ಮಾಡಕತ್ತೀವಿ ಅಂತಂದ್ರೆ ಈ ಪ್ರಪಂಚದೊಳಗ ಲೌಕಿಕದೊಳಗಿರುವಂತ ವಸ್ತುಗಳಿಗೆ ನಾವು ಬೆನ್ನ ಹತ್ತೀವಿ. ಆ ಬೆನ್ನ ಹತ್ತಿ ಹತ್ತಿ ಏನಾಗಕತ್ತದಂದ್ರೆ ಮುಕ್ತಿಯ ದಾರಿ ನಮಗೆ ಗೊತ್ತಾಗವಲ್ದು. ಏನಾಗ್ಯದ? ಮುಕ್ತಿಯ ದಾರಿ ಸಿಗಲಾರ್ದಕ್ಕಾಗಿ ನಾವೆಲ್ಲ ಏನ್ ಮಾಡಕತ್ತೀವಿ? ಪುನರಪಿ ಜನನಂ ಪುನರಪಿ ಮರಣಂ. ಬರೇ ಹುಟ್ಟೋದಾಗ್ಯದ ಸಾಯೋದಾಗ್ಯದ, ಬರೇ ಹುಟ್ಟೋದಾಗ್ಯದ ಸಾಯೋದಾಗ್ಯದ, ಮತ್ತು ಮುಕ್ತಿ ಪಡೆಯೋದು ಯಾಗವಪ್ಪ? ಯಾವಾಗ ಮುಕ್ತಿ ಪಡಿಬೇಕಾಗ್ಯದಂತಂದ್ರ ಅದಕ್ಕೆ ಏನು ಮಾಡ್ಬೇಕಂದ್ರೆ ಗುರುವಿನ ಸಂಘ ಮಾಡ್ಬೇಕಾಗ್ಯದ. ನಾವೆಲ್ಲ ಗುರುವಿನ ಸಂಘವನ್ನ ಮಾಡಿದೀವಿ ಅಂತಂದ್ರೆ ನಮಗ ಮೋಕ್ಷ ಅನ್ನುವಂಥದ್ದು, ಮುಕ್ತಿ ಅನ್ನೋದು ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ಇಲ್ಲೇನು ನಂದೇಶ್ವರ ಗ್ರಾಮದ ಭಕ್ತರೆಲ್ಲ ಗುರುವಿನ ಸಂಘ ಮಾಡಿರನ್ನೋ ಉದ್ದೇಶಕ್ಕಾಗಿ ನಿಮಗೆಲ್ಲರೂ ಮುಕ್ತಿಯ ಮುಕ್ತಿಯ ದಾರಿಯನ್ನ ಕೊಡುವಂತ ಕೆಲಸವನ್ನ ಅಪ್ಪೋರು ಮಾಡ್ತಾರ ನಮಗೆಲ್ಲ, ಹೌದಲ್ಲ? ಹಾ, ಈಗ ನಾವೆಲ್ಲ ಎಲ್ಲಿಗೆ ಬಂದೀವಿ ಅಂತಂದ್ರೆ ಭವಸಾಗರಕ್ಕೆ ಬಂದವ್ರು ನಾವೆಲ್ಲ. ಭವಸಾಗರಕ್ಕೆ ಬಂದೀವಿ ಅಂದ ಮೇಲೆ ಈ ಭವಸಾಗರವನ್ನ ದಾಟಿ ಹೋಗ್ಬೇಕಂತಂದ್ರೆ ಬಹಳ ಕಷ್ಟದ. ಈ ಭವಸಾಗರವನ್ನ ದಾಟಿ ಹೋಗಬೇಕಂದ್ರೆ ಬಹಳ ಕಷ್ಟದ. ಈ ಭವಸಾಗರವನ್ನ ದಾಟಿ ಮುಕ್ತಿ ಪಡಿಬೇಕಾಗಿತ್ತಂದ್ರೆ ನಾವೆಲ್ಲ ಏನು ಮಾಡಬೇಕಾಗ್ಯದ? ಗುರುವಿನ ಮಕ್ಕಳಾಗಿ ಗುರುವಿನ ಸಂಘವನ್ನ ಮಾಡಬೇಕಾಗ್ಯದ. ಸದಾಕಾಲ ಗುರುವಿನ ಸಂಘವನ್ನ ಮಾಡಿದೇವಂತಂದ್ರೆ ಗುರು ನಮಗ ಮೋಕ್ಷದ ದಾರಿಯನ್ನು ತೋರಿಸ್ತಾನೆ. ನಾವೆಲ್ಲ ಭವಸಾಗರಕ್ಕೆ ಬಂದೀವಿ ಅಂದ ಮೇಲೆ ಅದಕ್ಕಾಗಿ ಒಬ್ಬ ಕವಿ ಬಹಳ ಚಂದ ಬರೀತಾನವ, ಯಾಕೆ ಭವಸಾಗರಕ್ಕೆ ಬಂದೆಣ್ಣ ಬಂದಾರ ಬಂದಿ ಜ್ವಾಕಿಯಿಂದ ಈಜಿ ಹೋಗಣ್ಣ. ಯಾಕೆ ಭವಸಾಗರಕ್ಕೆ ಬಂದೆಣ್ಣ ಬಂದಾರ ಬಂದಿ ಜ್ವಾಕಿಯಿಂದ ಈಜಿ ಹೋಗಣ್ಣ. ನಾವೆಲ್ಲ ಭವಸಾಗರಕ್ಕೆ ಬಂದವರು, ನಾವೆಲ್ಲ ಈ ಭವಕ್ಕೆ ಬಂದೀವಿ. ಈ ಭವವನ್ನ ದಾಟಿ ಮುಕ್ತಿ ಪಡಿಬೇಕಾಗಿತ್ತಂದ್ರ ಗುರುವಿನ ಸಂಘ ಮಾಡಬೇಕು. ಗುರುವಿನ ಸಂಘ ಮಾಡಿದ್ವು ಅಂದ್ರೆ ಮೋಕ್ಷದ ದಾರಿಯನ್ನು ಗುರು ತೋರಿಸ್ತಾನಂತ. ಈ ಜಗತ್ತೊಳಗ ಮೂರು ಸಾಗರಗಳು ಬರ್ತಾವಂತ, ಮೂರು ಪ್ರಕಾರ ಸಾಗರಗಳು ಸಿಗ್ತಾವಪ್ಪ. ಎಲ್ಲರಿಗೂ ಮೋಕ್ಷ ಸಿಗಬೇಕಂತಂದ್ರ ಅದಕ್ಕೊಂದು ಕಾರಣದ. ಮೂರು ಸಾಗರಗಳು ಬರ್ತಾವ. ಯಾವ ಅಂತಂದ್ರೆ ಒಂದು ಜಲಸಾಗರ, ಒಂದು ಜನಸಾಗರ, ಒಂದು ಭವಸಾಗರ. ಈ ಜಲಸಾಗರವನ್ನ ದಾಟಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ನೀವು ಇಲ್ಲಿ ಕೃಷ್ಣಾ ನದಿ ಅದ ನೋಡ್ರಿ. ಈ ಕೃಷ್ಣಾ ನದಿ ಈ ದಡೆಯಿಂದ ಆ ದಡ ಸೇರ್ಬೇಕಾದ್ರೆ ಏನ್ ಮಾಡ್ತೀರವ? ತೆಪ್ಪ ಅಂತ ಬರ್ತದ ನೋಡಿ, ತೆಪ್ಪ ಬಿಡ್ತಾರ. ಆ ನದಿಯನ್ನ ದಾಟಬೇಕಾದ್ರ, ಆ ಸಾಗರವನ್ನ ದಾಟಬೇಕಾದ್ರೆ ನಾವು ತೆಪ್ಪ ಬೇಕಂತ. ಸಾಗರ ಜಲಸಾಗರವನ್ನ ದಾಟಬೇಕಾದ್ರ ತೆಪ್ಪ ಬೇಕ. ನೀನು ಜನಸಾಗರವನ್ನ ದಾಟಿ ಹೋಗಬೇಕಾದ್ರ, ನಾವೆಲ್ಲ ಜನದ ಮಧ್ಯದೊಳಗಿದ್ದೀವಿ ಪ್ರಪಂಚದೊಳಗೆ. ಈ ಜನದ ಮಧ್ಯೆಯೊಳಗೆ ಜನಸಾಗರವನ್ನ ದಾಟಬೇಕಾದ್ರ ತೆಪ್ಪಗಿರಬೇಕ.
ಜಲಸಾಗರ ದಾಟಬೇಕಾದ್ರ ತೆಪ್ಪ ಬೇಕ, ಜನಸಾಗರ ದಾಟಬೇಕಾದ್ರೆ ತೆಪ್ಪಗಿರಬೇಕ, ಭವಸಾಗರವನ್ನ ದಾಟಿ ಮೋಕ್ಷ ಪಡಿಬೇಕಂದ್ರೆ ಗುರುವಿನ ಆಶೀರ್ವಾದ ಬೇಕನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕಪ್ಪ. ಗುರುವಿನ ಆಶೀರ್ವಾದ ಬಹಳ ಮುಖ್ಯದ. ಅಂತ ನಮ್ಮ ದುಂಡೇಶ್ವರ ಮಹಾಸ್ವಾಮಿಗಳವರು ಇವತ್ತ ಈ ಕಾರ್ಯಕ್ರಮ ನೋಡಿದ್ರೆ ನನಗಿಷ್ಟ ಆನಂದ ಆಗುತ್ತಲ್ಲ, ಇಷ್ಟು ಖುಷಿ ಆಗ್ಯದಲ್ಲ. ನಿಜವಾಗಲೂ ನಾನು ಬಂದು ಬಹಳ ದಿನ ಆಯ್ತೇವ ನೋಡಕತ್ತಿರಲ್ಲ. ಆ ನನಗೆ ಆಕ್ಚುಲಿ ನನ್ನ ಪ್ರಕಾರ ನೋಡಿದ್ರೆ ನಾ ಹನ್ನೊಂದು ದಿನ ಪುರಾಣ ಮುಗಿಸಿ ಪ್ರವಚನ ಮುಗಿಸಿ ನಾ ಹೋಗ್ಬೇಕಾಗಿತ್ತು. ಆದ್ರೆ ಈ ಐದು ದಿನದ ಸಂಭ್ರಮವನ್ನ ನೋಡಿ ನಿಜವಾಗ್ಲೂ ನನಗೆ ಇನ್ನೂ ಹೋಗಬಾರ್ದ ಅನ್ಸಕತ್ತದಂದ್ರ ಇಲ್ಲಿ ಮೋಕ್ಷದ ದಾರಿ ತೋರಿಸುವಂತ ಗುರು ನಮ್ಗೆಲ್ಲರಿಗೆ ಸಿಕ್ಕಾನ. ಆ ಇನ್ನೇನು ಬೇಕಾಗ್ಯದ್ರಿ ಮನುಷ್ಯನ ಜೀವನಕ್ಕ, ಹೌದಲ್ಲ? ಹಾಗಾಗಿ ಈ ನಾವ್ ಎಲ್ಲೆಲ್ಲೋ ತಿರುಗಾಡಿದ್ರೆ ನಮಗ್ ಮೋಕ್ಷ ಸಿಗೋದಿಲ್ಲಪ್ಪ. ಗುರುವಿನ ಸಂಘ ಮಾಡ್ಬೇಕಾಗ್ಯದ. ನಿಜವಾಗ್ಲೂ ನಿಮಗೆ ಹೇಳ್ತೇನೆವ, ಈಗ ಗುರು ಏನು ಮಾಡ್ತಾನ ನಮ್ ಕೆಲಸ ಅಂತಂದ್ರ, ಗುರು ನಮ್ಮನ್ನ ಮುಟ್ಟಿ ಈ ಜಗತ್ತಿನೊಳಗ ಭಗವಂತನ ಹತ್ರ ಹೋಗಿ ಕರ್ಕೊಂಡು ಹೋಗಿ ಬಿಡ್ತಾನ. ಕೈಲಾಸ ಅಂತಂದ್ರೆ ಏನವ? ಕೈಲಾಸದೊಳಗೆ ಯಾರು ಇರ್ತಾರ? ಕೈಲಾಸದೊಳಗಿರ್ತಕ್ಕಂಥವ್ರು ಅನೇಕ ಗಣಾಧೀಶರು, ಅನೇಕ ಶಿವಶರಣರು. ಅವರಿಗೆಲ್ಲ ಮೋಕ್ಷ ಸಿಕ್ಕಾದಂತೇಳಿ ಶಿವ ಪದವಿಯನ್ನು ಪಡ್ಕೊಂಡಾರ, ಕೈಲಾಸದೊಳಗದಾರ. ಅವರು ಸುಮ್ಮನೆ ಹುಟ್ಟಿ ಬರೋದಿಲ್ಲಪ್ಪ ಈ ಜಗತ್ತಿಗೆ, ನಮ್ಮಂಗ ಹುಟ್ಟಿ ಬರೋದಿಲ್ಲ ಅವರೆಲ್ಲ. ಶಿವ ಗಣೇಶರಾಗಿ ಶಿವನ ಕೈಲಾಸದೊಳಗ ಶಿವಪದಿಯನ್ನು ಪಡ್ಕೊಂಡಾರಂತಂದ್ರ ಅವ್ರ ಈ ಜಗತ್ತಿನೊಳಗ ಮೋಕ್ಷ ಪಡ್ಕೊಂಡು ಶಿವಪದಿ ಪಡ್ಕೊಂಡಾರ. ಅವ್ರು ಯಾವಾಗ ಬರ್ತಾರಂದ್ರ ಕಾಲ ಕಾಲಕ್ಕ ಯಾವಾಗ ಧರ್ಮಕ್ಕೆ ಧಕ್ಕಿ ಬರ್ತದ ಅವಾಗ ಮಾತ್ರ ಮಹಾತ್ಮರು ಈ ಜಗತ್ತು ಹುಟ್ಟಿ ಬರ್ತಾರಂತ. ನಮ್ಮದು ಹಂಗಿಲ್ಲಪ್ಪ, ನಮ್ಮದು ಹುಟ್ಟೋದದ, ಸಾಯೋದದ, ಮತ್ ಹೋಗೋದದ, ಮತ್ ಅಲ್ಲಿಂದ ಮತ್ ಬರೋದದ ಈ ಪ್ರಪಂಚಕ್ಕೆ. ಬರೀ ಹಿಂಗಾಗ್ಯದ ನಮ್ಮ ಜೀವನ. ನಮಗೆ ಶಿವ ಪದವಿ ಸಿಗಬೇಕಾಗಿತ್ತಂದ್ರ ಸದಾಕಾಲ ಗುರುವಿನ ಮಾರ್ಗದೊಳಗೆ ನಡಿಬೇಕಂತ. ಗುರುವಿನ ಮಾರ್ಗದೊಳಗೆ ನಡೆದಾಗ ಮಾತ್ರ ನಮಗೆ ಮೋಕ್ಷ ಸಿಗೋದಕ್ಕೆ ಸಾಧ್ಯಪ್ಪ. ನೀ ಎಲ್ಲೆಲ್ಲೇ ಹೋಗಿ ಏನೇನೋ ಮಾಡ್ತೀನಿ ಅಂದ್ರೆ ನಡೆಯಂಗಿಲ್ಲ ಈ ಪ್ರಪಂಚದೊಳಗೆ. ಎಲ್ಲೆಲ್ಲೋ ಹೊಂಟಿವಿ ನಾವು ಕರೆ, ಬರೇ ನಮ್ಮ ಕಣ್ಣಿಗೆ ಏನ್ ಕಾಣಕತ್ತದ ಅದನ್ನ ಚಂದ ಕಾಣಕತ್ತಂತ ಅದ್ರ ಬೆನ್ನ ಹತ್ತೀವಿ ನಾವೆಲ್ಲ, ಹೌದಿಲ್ಲ? ಬೆನ್ನ ಹತ್ತಿ ಬಿಟ್ಟೀವಿ. ಅದಕ್ಕೆ ಒಬ್ಬ ಕವಿ ಬಹಳ ಚಂದ ಬರೀತಾನ, ಏನಂತ? ಕದ್ದಾರ ಕದಿಬೇಕ ಬಿಂದಿಗೆ ಹೊನ್ನ, ಕದ್ದಾರ ಕದಿಬೇಕ ಬಿಂದಿಗೆ ಹೊನ್ನ, ಬಿದ್ದರ ಬೀಳಬೇಕ ದೊಡ್ಡವರ ಬೆನ್ನ ಅಂತ ಬರೀತಾನ. ನಾವ್ ಯಾರು ಬೆನ್ನು ಬೀಳಬೇಕಾಗ್ಯದಪ್ಪ? ಯಾರು ಬೆನ್ನ ಹತ್ತಬೇಕಾಗ್ಯದ? ಗುರುವಿನ ಬೆನ್ನ ಹತ್ತಬೇಕಾಗ್ಯದ. ದುಂಡೇಶ್ವರ ಅಪ್ಪಂಗಳವರ ಬೆನ್ನ ಹತ್ತಿದೀವಿ ಅಂತಂದ್ರ ನಮಗ ಮೋಕ್ಷದ ದಾರಿ ತಾನಾಗಿ ಸಿಗುತ್ತದ, ತಾನಾಗಿ ಸಿಗುತ್ತದ. ಅದು ಹುಡುಕೊಳ್ಳೋ ಅವಶ್ಯಕತೆ ಇಲ್ಲ. ಗುರುವಿನ ಮಾರ್ಗದೊಳಗೆ, ಗುರುವಿನ ಸಂಘದೊಳಗಿದ್ದೀವಿ ಅಂದ್ರೆ ಗುರು ನಮಗ ಮೋಕ್ಷದ ದಾರಿ, ಮುಕ್ತಿಯ ದಾರಿಯನ್ನ ತೋರಿಸೇ ತೋರಿಸ್ತಾನ. ಮತ್ತ ನಾವು ಗುರುವಿನ ಮಕ್ಕಳಾಗಲಾರ್ದ, ಗುರುವಿನ ಸಂಘ ಮಾಡ್ಲಾರ್ದ ನಾವು ಯಾವುದೋ ಬೇರೆ ಪ್ರಪಂಚದೊಳಗಿರುವಂತ ಲೌಕಿಕ ವಸ್ತುಗಳಿಗೆ ಬೆನ್ನ ಹತ್ತಿ ಹೋದಿವಿ ಅಂತಂದ್ರೆ ಮೋಕ್ಷ ಸಿಗೋ ಅಂದ್ರೆ ಹೆಂಗ್ ಸಿಗುತ್ತದಪ್ಪ?
ಮುಕ್ತಿಯ ಮಾರ್ಗ ಸಿಗು ಅಂದ್ರೆ ಹೆಂಗ್ ಸಿಗುತ್ತದ? ಹಾಗಾಗಿ ಈ ಜಗತ್ತೊಳಗ ನಾವೆಲ್ಲ ಏನಾಗಬೇಕಾಗ್ಯದ ಅಂದ್ರ ಮೊದಲ ನಾವು ಗುರುವಿನ ಮಕ್ಕಳಾಗಬೇಕಾಗ್ಯದ, ಗುರುವಿನ ಸಂಘ ಮಾಡ್ಬೇಕಾಗ್ಯದಪ್ಪ. ಗುರು ಬಹಳ ದೊಡ್ಡವ, ಗುರು ನಮ್ಮನ್ನ ಮುಟ್ಟಿ ಈ ಜಗತ್ತೊಳಗ ದೊಡ್ಡವರನ್ನಾಗಿ ಮಾಡಿ ಮೋಕ್ಷ ಪಡುವ ಕೊಡುವಂತ ಕೆಲಸವನ್ನ ಗುರು ಮಾಡ್ತಾನಂತ. ಆ ನಿಮಗೊಂದು ಮಾತು ಹೇಳ್ತೀನಿ, ಈ ಒಲಿ ಒಳಗ ನೀವೇನ್ ಅಡಿಗೆ ಮಾಡ್ತಿರ್ಲಿವ, ಒಲಿ ಒಳಗ ಅಡಿಗೆ ಮಾಡ್ಬೇಕಾದ್ರ ಅದ್ರೊಳಗ ಕೆಂಡ ಇರ್ತದ ನೋಡಿ, ಬೆಂಕಿ ಕೆಂಡ. ಆ ಬೆಂಕಿ ಕೆಂಡದೊಳಗ ಆ ಕೆಂಡ ಏನಿರ್ತದಲ್ಲ ಒಂದಿಟ್ಟು ಸಿಡಿದು ಬಂದು ಹೊರಗೆ ಬೀಳ್ತದ. ಹೊರಗೆ ಬಿದ್ದಾಗ ಅದೇನಿರ್ತದ ನೋಡದ್ರಿ, ಕೆಂಡ ಹೊರಗೆ ಬಿದ್ದಾಗ ಅದೇನಾಗ್ತೈತ್ರಿ? ಅದು ಬಿದ್ದ ಮೇಲೆ ಹೊರಗೆ ಬಂದ್ಮೇಲೆ ಅದೇನ್ ಅನ್ಸುತ್ತದು? ಯಾವಾಗ ಅದು ಕೆಂಡ ಕೆಂಡಾಗಿನೇ ಇರುತ್ತೇನು? ಇರೋದಿಲ್ಲ. ಅದೇನಾಗತ್ತ? ಇಡ್ಲಿ ಆಗತ್ತ. ಇಡ್ಲಿ ಅಂತಿರಲ್ಲ, ಇಡ್ಲಿ ಆಗತ್ತ. ಆ ಇಡ್ಲಿ ಒಳಗ ಹುರಿಯುವಂತ ಕೆಂಡಕ್ಕ ಆ ಇಡ್ಲಿ ಕೇಳುತ್ತಂತ, ಅಲ್ಲೋ ನಾನು ನಿನ್ನ ಒಳಗಿದ್ದೆ ಇಲ್ಲಿವರೆಗೂ, ಯಾವಾಗ ಹೊರಗ ಬಂದ ಮೇಲೆ ನಾ ಕಪ್ಪಾಗಿನಿ, ನೀನು ಒಳಗ ಬಹಳಷ್ಟು ಕೆಂಪು ಹುರಿಯಾಕತ್ತಿಯಲ್ಲ, ಕೆಂಡ ಆಗಿದ್ಯಲ್ಲ, ಅದಕ್ಕೆ ನಿನ್ನಂಗ ಆಗಬೇಕಂದ್ರೆ ನಾನೇನು ಮಾಡಬೇಕು ಅಂತ ಕೇಳಿತ್ತಂತದ ಇಡ್ಲಿ. ಆ ಇಡ್ಲಿ ಕೇಳಿದಾಗ ಆ ಒಳಗಿರುವಂತ ಬೆಂಕಿ ಹೇಳುತ್ತಂತ, ನೀನು ನನ್ನಂಗ ಆಗಬೇಕಂದ್ರೆ ಹೊರಗಿದ್ರೆ ನೀನು ನನ್ನಂಗ ಆಗೋದಿಲ್ಲ, ನೀನು ನನ್ನ ಒಳಗ ಬಂದು ಬಿಡು, ನಾನು ನಿನ್ನಂಗ ಮಾಡಿಬಿಡ್ತೀನಂತ ಅದಂತಿತ್ತಂತ ಬೆಂಕಿ. ಇಲ್ಲಿ ಹೇಳೋ ಉದ್ದೇಶ ಏನು ಅಂತಂದ್ರ, ನಾವು ಗುರುವಿನ ಬಳಿ ಸದಾ ಇದ್ದೀವಂತಂದ್ರೆ ಗುರು ಏನು ಮಾಡ್ತಾನ? ನಮ್ಮನ್ನ ತನ್ನಂಗ ಮಾಡ್ಕೊಳ್ತಾನ. ಗುರು ತನ್ನಂಗ ಮಾಡ್ಕೊಳ್ತಾನ. ಗುರು ಮುಟ್ಟಿ ಗುರು ಆಗೋದು, ಗುರು ಮುಟ್ಟಿ ಗುರು ಆಗಬೇಕಂತ ಈ ಜಗತ್ತೊಳಗ ಇನ್ನೂ ನಿಮ್ಗೆ ಹೇಳ್ಬೇಕಂತ ತಿಳಿಯಂಗ ಹೇಳ್ಬೇಕಪ್ಪ ಅಂತಂದ್ರ, ಈ ನಿಮ್ಮ ಮನೆ ಒಳಗ ಒಂದು ನಾಗರ ಹಾವು ಬಂದತ್ತಿಪ್ಪ, ಮನ್ಯಾಗ ನಾಗರ ಹಾವು ಬಂದತ್. ನಾಗರ ಹಾವು ಬಂದದಂತ ಹೇಳಿ ಅದಕ್ಕೇನ್ ಮಾಡ್ತೀರಿ? ಮನ್ಯಾಗ ಬಂದದಂತ ಹೇಳಿ ಬಹಳ ಗದ್ದಲ ಗದ್ದಲ ಮಾಡಿ ಮನ್ಯಾಗ ಯಾರು ಗಂಡಸಿದ್ರ ಕರೀರಿ ಹೊಡ್ಯಾಕ ಅಂತೀರಿ, ಗಂಡ ಮಕ್ಳಿದ್ರ ಕರೀರಿ ಅಂತೀರಿ. ಮತ್ ಮನ್ಯಾಗ ಗಂಡ ಅಲ್ಲೇ ಇರ್ತಾನೆ ಅವ, ಅವ ಯಾರಂಗಾರ? ಆ ಸ್ವಲ್ಪ ತಿಳ್ಕೊಳ್ಬೇಕಲ್ಲ, ಅವ ಯಾರಂಗಾರ? ಮನ್ಯಾಗ ಗಂಡ ಅಲ್ಲೇ ಬಗಲಾಗ ಇರ್ತಾನ. ಏ ನಾಲ್ಕು ಮಂದಿ ಯಾರ ಗಂಡ್ರಿ ಗಂಡ ಮಕ್ಳಿಗೆ ಕರೀರಿ ಅಂತ ಕರಿತೀರಲ್ಲ, ಹಾಗಾದ್ರೆ ಇಲ್ಲಿ ತಿಳ್ಕೊಳ್ಬೇಕು, ಯಾವಾಗ ಮನ್ಯಾಗ ಒಂದು ಹಾವು ಬಂದದಂದ್ರ ಅದನ್ನ ಹೊಡೀರಿ ಹೊಡೀರಿ ಅಂತೇಳಿ ನಾಲ್ಕು ಮಂದಿ ಕರೆದು ಹೊಡಿತೀರಿ, ಹೌದಾ? ಈಗ ಅದೇ ಹಾವು ಮನೆಯೊಳಗೆ ಬಂದಿರುವಂತ ಸರ್ಪ ಈಗ ಎಲ್ಲಿ ಬಂದು ಕುಂತಾದಂತಂದ್ರ ನಂದೇಶ್ವರ ಅಪ್ಪನ ಗದ್ದಿಗೆ ಮೇಲೆ ಬಂದು ಎಡೆ ಎತ್ಕೊಂಡು ಕುಂತಾದ. ನೀವೇನ್ ಮಾಡ್ತೀರಿ? ಅಲ್ಲಿ ಹೋಗಿ ಹೊಡಿತೀರಿ ಅನ್ನೋದಕ್ಕೆ ಏನ್ ಮಾಡ್ತೀರಿ? ಎಲ್ಲರೂ ಕೈ ಮುಗಿತೀರಲ್ಲ? ಹಾ, ಎಲ್ಲರಿಗೆ ಕೈ ಮುಗಿತೀರಿ. ಅದಕ್ಕೆ ಯಾಕೆ ಕೈ ಮುಗಿದಿರಿ ಅಂದ್ರ, ಅಪ್ಪನ ಗದ್ದಿಗೆ ಮೇಲೆ ಬಂದು ಎಡೆ ಎತ್ತಿ ಕುತ್ಕೊಂಡದಂತಂದ್ರ ಇದು ಅಪ್ಪನ ಸ್ವರೂಪ ಅಂತ ಹೇಳಿ ನೀವೆಲ್ಲರೂ ಕೈ ಮುಗಿತೀರಿ ಅಂತಂದ್ರ ಇಲ್ಲೇ ತಿಳ್ಕೊಳ್ಬೇಕವ, ಈ ಜಗತ್ತೊಳಗ ಗುರುವಿನ ಸಂಘ ಹೆಂಗಿರ್ತದಂತಂದ್ರ, ಯಾರು ಗುರುವಿನ ಸಂಘ ಮಾಡ್ತೀರಿ ಅವರೆಲ್ಲರಿಗೆ ಕೈ ಮುಗಿತಾರ, ಯಾರು ಗುರುವಿನ ಸಂಘ ಮಾಡಲ್ಲ ಅವ್ರು ನಮಗ್ ಹೊಡಿತಾರ ಅನ್ನುವಂತ ತಿಳ್ಕೊಳ್ಬೇಕು ಈ ಜಗತ್ತಿನೊಳಗ.
ಗುರುವಿನ ಶಕ್ತಿ ಹಂಗದಪ್ಪ. ಗುರುವಿನ ಸಂಘ ಮಾಡಿದೀವಿ ಅಂದ್ರೆ ನಮಗೂ ಕೈ ಮುಗಿತಾರಪ್ಪ, ಇಲ್ಲ ಅಂದ್ರೆ ನಿನಗ ಆವಿಗಾದ ಗತಿ ಆಗ್ತದ ಮನ್ಯಾಗ ಬಂದಂಗೆ. ಹಂಗ ಆಗ್ಬಾರ್ದಲ್ಲ ಜೀವನ. ಹಂಗ ಆಗ್ಬಾರ್ದಾಗಿತ್ತು ಅಂತಂದ್ರೆ ನಾವು ಸದಾಕಾಲ ಏನ್ ಮಾಡ್ಬೇಕಪ್ಪ? ಗುರುವಿನ ಸಂಘ ಮಾಡೋದು. ಮೋಕ್ಷ ದಾರಿ ಸಿಗೋದು ಇದ್ರಾಗ ಅದಪ್ಪ, ಮತ್ತೆಲ್ಲಿ ಇಲ್ಲ. ನಂದೇಶ್ವರ ಗ್ರಾಮದೊಳಗೆ ಏನು ಶ್ರೀಮಠದೊಳಗೆ ನೀವೇನು ಸೇವಾ ಮಾಡಾಕತ್ತಿರಲ್ಲ, ನಿಜವಾಗಲೂ ನನಗ ಹಂಡ್ರೆಡ್ ಪರ್ಸೆಂಟ್ ಹೇಳಾಕತ್ತೀನಿ, ಈ ಜಗತ್ತೊಳಗೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೆ ಯಾರಿಗೆ ಮೋಕ್ಷ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಆದ್ರೆ ನಂದೇಶ್ವರ ಗ್ರಾಮದ ಶ್ರೀಮಠದೊಳಗೆ ಯಾರ್ಯಾರು ಭಕ್ತಿಯಿಂದ ಸೇವಾ ಮಾಡಿರಿ ಅವರಿಗೆಲ್ಲ ಮೋಕ್ಷ ಸಿಗುವಂತ ದಾರಿ ಅಪ್ಪರು ತೋರಿಸೇ ಬಿಡ್ತಾರೆ. ಸಿಕ್ಕೇ ಸಿಗುತ್ತದ, ಇದು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರೇವ, ನಮಗೇನ್ ಡೌಟೇ ಬೇಡ, ಡೌಟ್ ತಗೊಂಡು ಹೋಗೋದೇ ಬೇಡ. ಆರಾಮ ಸೇವಾ ಮಾಡಿವಿ, ಅಪ್ಪರು ನಮಗ್ ಮೋಕ್ಷ ದಾರಿ ಕೊಟ್ಟಾರಂತ ತಿಳ್ಕೊಂಡ್ಬಿಡೋಣ, ಹೌದಿಲ್ಲ? ಇದ್ರೊಳಗೆ ಮೋಕ್ಷ ಸಿಗುತ್ತದ. ಹಾಗಾಗಿ ಈ ಜಗತ್ತೊಳಗ ಗುರು ಯಾವಾಗಲೂ ನಮ್ಮನ್ನ ಈ ಜಗತ್ತೊಳಗ ಶಿವಪದವಿಯನ್ನು ತೋರಿಸುವಂತ ಕೆಲಸವನ್ನ ಮಾಡ್ತಾನಂತೆ. ಈ ಜಗತ್ತೊಳಗಪ್ಪ ದಾರಿ ತಪ್ಸೋರು ಬಹಳ ಮಂದಿ ಅದಾರ, ದಾರಿ ತಪ್ಸೋರು ಬಹಳ ಮಂದಿ ಅದಾರ. ಯಾಕೆ ಹೇಳಕತ್ತೀನಿ ಅಂತಂದ್ರ, ಈ ಜಗತ್ತೊಳಗೆ ಎಷ್ಟೆಷ್ಟು ಜನ ಭಾಷಣ ಮಾಡೋರು ಬಹಳ ಮಂದಿ ಬರ್ತಾರ. ಭಾಷಣ ಮಾಡಬೇಕಾದ್ರೆ ಏನೇನೋ ಹೇಳಿ ದಾರಿ ತಪ್ಸೋರು ಬಹಳ ಮಂದಿ ಅದಾರ. ಆದ್ರೆ ಗುರು ಮಾತ್ರ ನಮಗ್ ಒಳ್ಳೆ ದಾರಿ ತೋರಿಸ್ತಾನ ಅಂತ ಹೇಳ್ತಾನೆ. ಈ ಜಗತ್ತೊಳಗೆ ಯಾವಾಗ ಗುರುಗಳು ಅಂದ್ರೆ ನಾನಾ ತರ ಗುರುಗಳು ಬರ್ತಾರ, ಅದ್ರೊಳಗೆ ಎಲ್ಲರೂ ಒಳ್ಳೆ ದಾರಿ ತೋರಿಸೋರು ಇಲ್ಲೇವ, ನೆನಪಿರ್ಲಿ ನಿಮಗ. ನಮಗ ದುಂಡೇಶ್ವರ ಮಹಾಸ್ವಾಮಿಗಳು ಒಳ್ಳೆ ಮಾರ್ಗ ತೋರಿಸ್ಯಾರ. ಯಾಕಂತಂದ್ರ ಸದ್ಗುರು ಸಿದ್ಧಲಿಂಗೇಶ್ವರರು ದುಂಡೇಶ್ವರ ಅಪ್ಪಾಜಿ ಅವರಿಗೆ ಒಂದು ಒಳ್ಳೆ ಮಾರ್ಗ ತೋರಿಸ್ಯಾರ. ಅವ್ರು ನಮಗೆ ದುಂಡೇಶ್ವರ ಮಹಾಸ್ವಾಮಿ ನಮ್ಗೆಲ್ಲರಿಗೂ ಒಂದು ಒಳ್ಳೆ ಮಾರ್ಗ ತೋರ್ಸಾಕತ್ತಾರಲ್ಲ, ಇದು ನಿಜವಾದ ಒಳ್ಳೆ ಮಾರ್ಗ ಅಂತಾರ, ಹೌದಲ್ಲ? ದಾರಿ ತಪ್ಸೋರು ಹೆಂಗಿರ್ತಾರಂತ ಇದೊಂದು ಹೇಳಿ ಮುಗಿಸ್ಬಿಡ್ತೀನಪ್ಪ, ಸಮಯ ಭಾಳ ಆಗತ್ತ, ಇದೊಂದು ಹೇಳ್ಬಿಡ್ಲೇ ಅವ ಹೇಳ್ತೀನಿ ನೋಡ್ರಿ, ಈ ಲಕ್ಷ್ಯ ಕೊಡ್ರಿ, ಬಾಳ ಚಂದ ಇರ್ತಾರ. ದಾರಿ ತಪ್ಸೋರು ಹೆಂಗಿರ್ತಾರಂತ ಈ ಪ್ರಪಂಚದಾಗ ಹೇಳಕತ್ತೀನಿ. ಒಬ್ಬ ರೈತ ಬೆಂಗಳೂರಿಗೆ ಹೋಗಿದ್ದೆವ. ಒಬ್ಬ ರೈತ ಬೆಂಗಳೂರಿಗೆ ಹೋಗಿದ್ದ, ಅವ ಶಾಲಿ ಓದಿದ್ದಿಲ್ಲ, ಒಂದು ಅಡ್ರೆಸ್ ತಗೊಂಡು ಹೋಗಿದ್ದವ. ಅಡ್ರೆಸ್ ಇದು ಎಲ್ಲಿ ಬರ್ತತ್ರಿ ನನಗೆ ಹೇಳ್ರಿ ಅಂತ ಪಾಪ ಬೆಂಗಳೂರಿಗೆ ಹೋಗಿದ್ದವ ರೈತ. ಹೋಗಿ ಹಿಂಗ ಅಡ್ರೆಸ್ ಕೇಳಿದ ಒಬ್ಬ ಶಾಣೆ ಮನುಷ್ಯನಿಗೆ. ಆ ಶಾಣೆ ಮನುಷ್ಯ ಆ ಅಡ್ರೆಸ್ ನೋಡಿ ಹೇಳಿದ್ನಂತ, ಏ ಯಜಮಾನ್ರೆ, ಈ ಈ ನಿಮ್ಮ ಅಡ್ರೆಸ್ಗೆ ಹೋಗ್ಬೇಕಲ್ಲ, ನಾ ಹಿಂಗ್ ಕೈ ಮಾಡಿ ತೋರಿಸ್ತೀನಿ, ಸೀದಾ ನೋಡ್ರಿ ಅಂತಂದವ. ಆ ಅಡ್ರೆಸ್ ನೋಡಿ ಅವ ಆ ಯಜಮಾನ ತೋರ್ಸಾಕತ್ತಾನ, ಅಡ್ರೆಸ್ ತೋರ್ಸಾಕತ್ತಾನ ಸೀದಾ. ನೋಡ್ರಿ ಯಜಮಾನ್ರೆ, ಈಗೇನ್ ಕೈ ಮಾಡಿ ತೋರ್ಸಕತ್ತಾನಿಲ್ಲ, ಸೀದಾ ಹೋಗ್ರಿ, ಮೂರ್ ರಸ್ತಾ ಬರ್ತಾವ್ರಿ, ಒಂದನೇ ರಸ್ತಾ ಬಿಡು, ಎರಡನೇ ರಸ್ತಾ ಬಿಡು, ಮೂರನೇ ರಸ್ತೆ ಮುದ್ಕಾತ ಹೋಗ್ರಿ, ಮೂರ್ ಬಸ್ ಸ್ಟ್ಯಾಂಡ್ ಬರ್ತಾವ್ರಿ, ಒಂದನೇ ಬಸ್ ಸ್ಟ್ಯಾಂಡ್ ಬಿಡು, ಎರಡನೇ ಬಸ್ ಸ್ಟ್ಯಾಂಡ್ ಬಿಡು, ಮೂರನೇ ಬಸ್ ಸ್ಟ್ಯಾಂಡ್ ಮುದ್ಕಾತ ಹೋಗ್ರಿ, ಮೂರ್ ಬಸ್ ಇರ್ತಾವ್ರಿ ಅದ್ರಾಗ, ಮೂರ್ ಬಸ್ ಇರ್ತಾವ್ರಿ, ಒಂದನೇ ಬಸ್ ಬಿಡು, ಎರಡನೇ ಬಸ್ ಬಿಡು, ಮೂರನೇ ಬಸ್ ಒಳಗ್ ಕುತ್ಕೋರಿ ಅಂತ ಕರ್ಕೊಂಡು ಹೋಗ್ತೈತ್ರಿ. ಮೂರ್ ಸ್ಟಾಪ್ ಬರ್ತಾವ್ರಿ, ಒಂದನೇ ಸ್ಟಾಪ್ ಬಿಡು, ಎರಡನೇ ಸ್ಟಾಪ್ ಬಿಡು, ಮೂರನೇ ಸ್ಟಾಪ್ ಮುಂದಕ್ಕೆ ಹೋಗಿ ಮುಂದಕ್ಕೆ ಇಳೀರಿ, ಅಲ್ಲಿ ಮುಂದೆ ಮತ್ ಮೂರ್ ರಸ್ತಾ ಬರ್ತಾವ್ರಿ, ಒಂದನೇ ರಸ್ತಾ ಬಿಡು, ಎರಡನೇ ರಸ್ತೆ ಬಿಡು, ಮೂರನೇ ರಸ್ತೆ ಮುಂದಕ್ಕೆ ಹೋಗ್ರಿ, ಮೂರ್ ಬಿಲ್ಡಿಂಗ್ ಬರ್ತಾವ್ರಿ, ಒಂದನೇ ಬಿಲ್ಡಿಂಗ್ ಬಿಡು, ಎರಡನೇ ಬಿಲ್ಡಿಂಗ್ ಬಿಡು, ಮೂರನೇ ಬಿಲ್ಡಿಂಗ್ ಒಳಗ್ ಹೋಗ್ರಿ, ಮೂರ್ ರೂಮ್ ಇರ್ತಾವ್ರಿ, ಒಂದನೇ ರೂಮ್ ಬಿಡು, ಎರಡನೇ ರೂಮ್ ಬಿಡು, ಮೂರನೇ ರೂಮ್ ಒಳಗ್ ಹೋಗ್ರಿ, ಮೂರ್ ತಿಜ್ರಿ ಇರ್ತಾವ್ರಿ, ಒಂದನೇ ತಿಜ್ರಿ ಬಿಡು, ಎರಡನೇ ತಿಜ್ರಿ ಬಿಡು, ಮೂರನೇ ತಿಜ್ರಿ ಒಳಗ್ ಓಪನ್ ಮಾಡ್ರಿ, ಮೂರ್ ಡೆಬ್ ಇರ್ತಾವ್ರಿ, ಒಂದನೇ ಡೆಬ್ಬಿ ಬಿಡು, ಎರಡನೇ ಡೆಬ್ಬಿ ಬಿಡು, ಮೂರನೇ ಡೆಬ್ಬಿ ಓಪನ್ ಮಾಡ್ರಿ, ಮೂರ್ ಫೋಟೋ ಇರ್ತಾವ್ರಿ, ಒಂದನೇ ಫೋಟೋ ಬಿಡು, ಎರಡನೇ ಫೋಟೋ ಬಿಡು, ಮೂರನೇ ಫೋಟೋ ಏನ್ ಐತಿಲ್ಲ ಅದು ನನ್ನ ಕಾಸ ಅಡಿದವ, ಅಡಿದವನ ಮೇಲೆ ಆಣಿ ಮಾಡಿ ಹೇಳ್ತೀನಿ, ನೀ ಕೇಳಿದ ಅಡ್ರೆಸ್ ನನಗೆ ಗೊತ್ತಿಲ್ಲ ಅಂದವ.
ಅಡ್ರೆಸ್ ಹೇಳಕ್ ಅಲ್ಲಿಗೆ ಹೋಗ್ಯನ್ರಿ ಅವ. ಅವ್ರ ತಾಯಿ ಫೋಟೋ ಇಟ್ಟಾನಂತ ತಿಸ್ರ್ಯಾಗ, ಆಣಿ ಮಾಡಕ್ ಅಲ್ಲಿಗೆ ಹೋಗ್ಯಾನ ನಾವು ಅಡ್ರೆಸ್ ಹೇಳಕ್. ಅಡ್ರೆಸ್ ಗೊತ್ತಿದ್ರ ಗೊತ್ತದ ಅಂತ ಹೇಳ್ಬೇಕಪ್ಪ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ಬೇಕು, ಹೌದಿಲ್ಲ? ಇಂಥವ್ರು ಈ ಜಗತ್ತಿನೊಳಗ ಅದಾರಲ್ಲ. ಆದ್ರೆ ನಮ್ಗೆ ಒಂದು ಮಾತು ಹೇಳ್ತೀನವ, ಯಾರು ಸದಾಕಾಲ ಗುರುವಿನ ಸಂಘ ಗುರುವಿನ ಮಕ್ಕಳಾಗ್ತೀವಿ ಅವರಿಗೆ ಗುರು ಮಾತ್ರ ಒಳ್ಳೆ ಮಾರ್ಗ ತೋರಿಸ್ತಾನ, ಅದು ಮೋಕ್ಷ ಮಾರ್ಗ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕು. ಹಾಗಾಗಿ ದುಂಡೇಶ್ವರಪ್ಪ ಅವರು ನಮಗ ಇಷ್ಟು ನಮಗೆ ಇಷ್ಟು ನಾನ್ ನನಗೆ ಅನ್ಸಕತ್ತವ ಇಲ್ಲಿ ಬಂದ ಮೇಲೆ ಏನ್ ಅನಿಸ್ಯದಂತಂದ್ರ, ನೀವು ಗಮನಿಸಿರಲ್ಲ ಗೊತ್ತಿಲ್ಲವ, ಅಪ್ಪವ್ರನ್ನ ಬಹಳ ಗಮನಿಸ್ತಿರ್ತೇನೆ ನಾನು ಇಲ್ಲಿ ಬಂದಾಗ್ಲಿಂದ. ನಿಜವಾಗ್ಲೂ ಹೇಳಕತ್ತೀನವ, ಇವತ್ತಿಷ್ಟು ಸಂಭ್ರಮವನ್ನು ನೋಡಿ ಅಪ್ಪರು ಇವತ್ತು ಅಪ್ಪವ್ರ ಕಣ್ಣಾಗ ನೀರ್ ಬರಕತ್ತಿದ್ದು ನಾ ಬಹಳ ಗಮನಿಸಿನಿ, ಇವತ್ತು ಬಹಳ ಗಮನಿಸಿದೆ ನಾನು. ಯಾಕೆ ಅಪ್ಪರ ಕಣ್ಣಾಗ ನೀರು ಬಂದದಂತ ಹೇಳಕತ್ತೀನವ, ಅದು ಕಣ್ಣೀರೆಲ್ಲವದು ಆನಂದ ಬಾಷ್ಪ, ಆನಂದ ಬಾಷ್ಪ. ಇಂಥ ಭಕ್ತರು ನನಗೆ ಸಿಕ್ಕಾರ ಅಂತಂದ್ರೆ ಅದು ಸದ್ಗುರು ಸಿದ್ಧಲಿಂಗೇಶ್ವರನ ಆಶೀರ್ವಾದ. ಇಷ್ಟು ಭಕ್ತಿಯಿಂದ ಸೇವಾ ಮಾಡ್ತಾರ, ಇಷ್ಟು ದುಡಿತಾರ ಅಂತಂದ್ರ ನಾನೇ ನಿಜವಾಗಲೂ ಪುಣ್ಯ ಮಾಡಿ ಅನ್ನುವಂತ ಆ ಆನಂದ ಬಾಷ್ಪ ಬರಾಕತ್ತಿತ್ತಲ್ಲ ಅಪ್ಪವ್ರ ಹತ್ರ. ಅಂದ್ರ ಏನು ಪುಣ್ಯ ಮಾಡಿರಿವ, ಅಂಪ ಅಂತ ಗುರು ನಮಗೆ ಸಿಕ್ಕಾನ, ಅಂತ ಅಪ್ಪಾಜಿ ನಮಗೆ ಸಿಕ್ಕಾನ ಅಂತಂದ್ರ ನಿಜವಾಗಲೂ ಅಂತ ಗುರು ಯಾರಿಗೂ ಸಿಗೋದಿಲ್ಲಪ್ಪ, ಅಂತ ಗುರು ಯಾರಿಗೂ ಸಿಗೋದಿಲ್ಲ. ಯಾರಿಗಾಗಿ ದುಡಿಯಕತ್ತನ್ರಿ ಅಪ್ಪಾಜಿ ನಮ್ಗ? ಯಾರಿಗಾಗಿ ದುಡಿಯೋದು? ನಮಗಾಗಿ ದುಡಿಯಕತ್ತಾರ ಅವ್ರು, ಶ್ರಮ ವಹಿಸಕತ್ತಾರವ. ನಾನು ನೋಡುತ್ತೇನೆವ, ತಾಸ್ ತಾಸ್ ಗಟ್ಲೆ ಹಂಗ ನಿಂತು ಬಿಡ್ತಾರ ಅಪ್ಪೂರ್. ನಾವು ಒಂದಕ್ಕಿಷ್ಟು ಚಲೋ ಇರ್ತಾವೆ, ಈಗಿನ ಚಲೋ ತಿಂತಾವ, ಚಲೋ ಇರ್ತಾವ, ಒಂದು ತಾಸ್ ನಿಂದ್ರಂದ್ರ ನಿಂದ್ರಾಗಿಲ್ಲ, ಕುಂದ್ರಂದ್ರ ಕುಂದ್ರಾಗಿಲ್ಲ ಒಂದ ಕಡೆ. ಅಪ್ಪೂರು ಎಷ್ಟು ಶ್ರಮ ವಹಿಸ್ಯಾರ ನಮ್ಮ ಮ್ಯಾಲೆ ಅಂತಂದ್ರ ನಿಜವಾಗಲೂ ಅಂತ ಅಪ್ಪಾಜಿಯವರು, ಅಂತ ಗುರು ಈ ಜಗತ್ತಿನೊಳಗ ಸಿಗೋದು ಬಹಳ ಕಷ್ಟ ಅದ. ಅಂತ ಗುರು ನಮಗೆ ಸಿಕ್ಕಾನಂತಂದ್ರ ನಿಜವಾಗ್ಲೂ ನಮಗೆ ಮೋಕ್ಷದ ಮಾರ್ಗವನ್ನ ಈ ಗುರು ದುಂಡೇಶ್ವರ ಅಪ್ಪಾಜಿಯವರು ಬಿಟ್ರೆ ಮತ್ತೆ ಯಾರೂ ತೋರಿಸೋದಕ್ಕೆ ಸಾಧ್ಯ ಇಲ್ಲ ನಮಗ. ಮೋಕ್ಷ ಸಿಗ್ಬೇಕಂದ್ರೆ ಇಲ್ಲೇ ಬರ್ಬೇಕಪ್ಪ. ಇದು ಒಂದು ಮುಕ್ತಿ ಮಂದಿರ, ಇದು ಒಂದು ಮುಕ್ತಿ ಮಂದಿರದ. ಮುಕ್ತಿ ಮಂದಿರಕ್ಕೆ ಬಂದು ಬಿಟ್ರೆ ಮೋಕ್ಷ ಸಿಗೋದು ಮಾತ್ರ ಇಲ್ಲಿ ಗ್ಯಾರಂಟಿ ಅದ, ಇಲ್ಲಿ ಗ್ಯಾರಂಟಿ ಸಿಗ್ತದ. ಮತ್ತೆ ಎಲ್ಲಿ ಹೋದ್ರೂ ಸಿಗಂಗಿಲ್ಲಪ್ಪ ಮೋಕ್ಷ, ನನಗೆ ಅನಿಸಿದ ಪ್ರಕಾರ. ಇಲ್ಲೇ ಬಂದ್ರೆ ಮೋಕ್ಷ ಸಿಗೋದಕ್ಕೆ ಸಾಧ್ಯ. ದುಂಡೇಶ್ವರಪ್ಪ ನಮ್ಗೆ ಇಲ್ಲೇ ಮೋಕ್ಷ ಕೊಡಾಕತ್ತಾರ. ಇನಕ್ಕೆ ಇದಕ್ಕಿಂತ ಮೋಕ್ಷ ಇನ್ನೇನು ಬೇಕಾಗ್ಯದ್ರಿ, ಹೌದಲ್ಲ? ಹಾಗಾಗಿ ಬಹಳಷ್ಟು ಸಮಯ ತಗೊಂಡೇನು ಅನ್ಸಕತ್ತದ. ಇನ್ನು ಮುಂದೆ ನಮ್ಮ ನೀಲಮ್ಮ ತಾಯಿಯವರು ಆ ಬಹಳಷ್ಟು ಆ ಅನೇಕ ಅನುಭವದ ಮಾತುಗಳನ್ನ ತಿಳಿಪಡಿಸೋರಿದ್ದಾರೆ. ಹಾಗಾಗಿ ನಾವೆಲ್ಲರೂ ಆಲಿಸೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಪ್ರವಚನವನ್ನ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ.